ಈ ಗುಂಡ್ಯಾಗ ಸಾಲ ಕೊಟ್ಟು ನಾ ಈ ಕಡೆ ಬ್ಯಾಂಕ್ ಬ್ಯಾಂಕ್ ಅಲೆಂಗಾಗ್ಯದ. ನನ್ನ ಕಂಪ್ನಿ ನೋಡ್ಕೊಲಕ್ಕೂ ಆಲತ್ತಿಲ್ಲ ನನ್ನಿಂತ. ಒಂದು ಕೆಲಸ ಆಗ್ಲಕತ್ತಿಲ್ಲ ನಾವು. ಎಲ್ಲಿ ಹುಡ್ಕೋಬೇಕು ಇವನಿಗೆ? ಇವ್ನು ನಾವು ರೊಕ್ಕ ಕೊಟ್ಟು ಅವನಿಗೆ ಅವ್ನ ಹಿಂದೆ ನಾಯಿ ಹುಡುಕಿದಂಗೆ ಹುಡ್ಕೋಬೇಕಾಗಿತ್ತು ನಾ. ಎಲ್ಲೆಲ್ಲಿ ಹುಡ್ಕೋಬೇಕೋ ಏನೋ, ಇನ್ನ ಎಲ್ಲೇನೋ ಏನೋ. ಫೋನಾರ ಮಾಡ ಬಂದ್ರೆ ಸ್ವಿಚ್ ಆಫ್ ಇಟ್ಟ ನಾವು ಫೋನ್. ಏನು ಮಾಡ್ಬೇಕು ಇವಾಗ? ಇಲ್ಲೇ ಎಲ್ಲಾರ ಹಾನಿಯನ್ನು ಹುಡುಕ್ತೀನಿ ಸುತ್ತಮುತ್ತ. ಏ ಗುಂಡ್ಯಾ, ಎಲ್ಲಿಗೆ ಹೊಲತ್ತಿದೋ? ಏ ಬಾರೋ ಇಲ್ಲಿ, ನಿಂದ್ರೋ, ಈ ಕಡೆ ನೋಡೋ, ಇಲ್ಲಿ ಈ ಕಡೆ ನೋಡೋ. ಮಗನೇ, ರೊಕ್ಕ ತಗೋಬೇಕಾದ್ರೆ ಆಫೀಸ್ ಆಫೀಸ್ ಅಲ್ದು ತೊಗೊಂಡು ಸಾಲ ತಗೋಬೇಕಾದ್ರೆ ಈಗ ಈ ಕಡೆ ಹೊಳಿ ಬಿ ನೋಡಲಾಗಿದ್ದಲ್ಲೋ, ಬಾರೋ ಇಲ್ಲಿ.
ಹಾ ರೀ ಸರ್, ನೀವು ಹುಡ್ಕೋತಾ ಬಂದ್ರಿ? ಫೋನ್ ಹಚ್ಚರ ನಾನೇ ಬರ್ತೀನಲ್ರಿ. ಏನ್ರಿ, ಎಲ್ಲಿದ್ರಲ್ಲಿ ಹಿಂದೆ ಬರ್ತೀರಲ್ರಿ? ನಾ ನಿಮ್ ಸಾಲ ತಗೊಂಡು ಊರ್ ಬಿಟ್ಟು ಹೋಲತ್ತೀನೇನ್ರಿ ಸರ್ ರೀ? ಬರ್ತೀನಲ್ರಿ. ಮೆಸೇಜ್ ಹಾಕ್ಲಾ ಬರಂಗಿಲ್ಲೇನ್ರಿ? ಅಂತ ಪರಿ ಏನ್ ಅರ್ಜೆಂಟ್ ಇತ್ರಿ ಸರ್? ಕೊಡ್ತೀನಲ್ರಿ ನಿಮ್ ಸಾಲ. ನಾನು ಊರ್ ಬಿಟ್ಟು ಓಡ್ ಹೋಲತ್ತೀನೇನ್ರಿ? ನೀವೇನ್ ಸುಮ್ಮನ್ ತಗೊಲತ್ತೀರಿ? ಬಡ್ಡಿ ಕೊಟ್ಟಿರಲ್ರಿ ರೊಕ್ಕ ರೀ, ಗೊತ್ತಿಲ್ಲೇನ್ರಿ? ಬರ್ಸ್ಕೊಂಡಿರಲ್ರಿ ಕಾಗದ್ರಿ.
ಅಲ್ಲೋ ಗುಂಡ್ಯಾ, ರೊಕ್ಕ ಬೇಕಾದಾಗ ಬಂದು ಬಂದು ರೊಕ್ಕ ತಗೊಂಡು ಈಗ ಕೇಳಕ್ ಬಂದ್ರೆ ಕಣ್ಮರಿಯಾಗ ಹೋತೇನೋ? ರೊಕ್ಕ ಕೊಡ್ಲಾಕ ಬರಂಗಿಲ್ಲ. ನಾನು ಏನು ರೊಕ್ಕ ಕೇಳತ್ತೀನೇನೋ ಗುಂಡ್ಯಾ? ಸಾಲ ಕೊಟ್ಟು ರೊಕ್ಕ ಕೇಳತ್ತೀನಿ, ಬಡ್ಡಿಯಾರ ಕಟ್ಟು ಮತ್ತ.
ಏಯವ್ವ, ಎಷ್ಟು ಗನ ಮಾತಾಡ್ತೀರಿ ಸರ್? ಸಾಲ ಬಡ್ಡಿ ಕೊಟ್ಟಿರಿ ನೀವು, ಸುಮ್ಮನ್ ಕೊಟ್ಟಿಲ್ರಿ. ನಾ ಇವತ್ತು ಕೊಟ್ಟಿಲ್ಲ ಅಂತಂದ್ರ ಅದಕ್ಕೆ ಬಡ್ಡಿ ಹಾಕ್ತೀರಿ ನೀವು ರೀ. ನಮ್ಮಲ್ಲಿ ಆದ್ರಿ ಕಾಗಜ ನೀವು ಬರ್ಕೊಟ್ಟಿಂದ. ನಾ ಎಲ್ಲಿಗೂ ಹೋಗಂಗಿಲ್ರಿ, ಬಂದು ಕೊಡ್ತೀನ್ರಿ. ನನಗೆ ರೊಕ್ಕದ ತಗದಿ ಆದ್ರಿ, ಅದಕ್ಕೆ ಕೊಡ್ಲಕತ್ತಿಲ್ರಿ. ತಂದು ಕೊಡ್ತೀನಿ ತಗೋರಿ.
ಮಗನೇ, ನಿನಗೆ 8 ದಿನ ಟೈಮ್ ಕೊಡ್ತೀನ. 8 ದಿನದಾಗ ನನ್ನ ಬಡ್ಡಿ, ನನ್ನ ಸಾಲ ಎಲ್ಲ ತಂದು ಚುಕ್ತಾ ಮಾಡಿಲ್ಲ ಅಂತಂದ್ರೆ ನಿನಗೆ ಆಮೇಲೆ ನೋಡ್ಕೋತೀನಿ, ಪೊಲೀಸರಿಗೆ ಕರ್ಕೊಂಡು ಬರ್ತೀನಿ ಮನೆಗೆ.
ಕೊಡ್ತೀನಿ ತಗೋರಿ ಸರ್. ಅಂತ ಪರಿ ಯಾಕೆ ತಲೆ ಕೆಡ್ಸ್ಕೊಳಕತ್ತೀರಿ? ನಾ ಏನ್ ಎಲ್ಲಿಗೆ ಹೋಗಂಗಿಲ್ರಿ. ನಂದು ಹೊಲ ಮನಿ ಎಲ್ಲ ಇದೇ ಊರ್ನಾಗೆ ಆದ್ರಿ. ನಾ ಬಿ ಇಲ್ಲೇ ಕೆಲಸ ಮಾಡ್ತೀನ್ರಿ, ಇದೇ ಕಂಪನ್ಯಾಗ ರೀ. ತಂದು ಕೊಡ್ತೀನಿ ತಗೋರಿ. ನೀವೇನ್ ಪೊಲೀಸರ್ ಗೀಸರ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ತಂದು ನಿಮ್ ರೊಕ್ಕ ಕೊಟ್ಟು ಸಾಲ ಚುಕ್ತಾ ಮಾಡ್ಕೊಂಡು ಹೋಗ್ತೀನ್ರಿ.